ಎಲ್ರಿಗೂ ನಮಸ್ಕಾರ, V3 diaries ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಲ್ವರ್ ಜುವೆಲ್ಸ್ನ ನೋಡೋಣ. ಇದೆಲ್ಲ ಬೆಳ್ಳಿ ಬೀಡ್ಸ್ ಮಾಲ, ಗ್ರೀನು ಮತ್ತು ರೆಡ್, ವೈಟ್ ಪರ್ಲಲ್ಲಿ ಇರುವಂತಹದ್ದು. ಈ ಲಾಂಗ್ ಹಾರಗಳೇನಿದೆ ಇದನ್ನು ಸ್ಯಾರಿಗೆ ಮತ್ತು ಡ್ರೆಸ್ಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಇದು ತುಂಬಾ ಲೈಟ್ ವೆಯ್ಟಲ್ಲಿ ಇರುವಂತಹದ್ದು. ನಿಮಗೇನಾದರೂ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ದರೆ ನೀವು ಸ್ಕ್ರೀನ್ಶಾಟ್ನ ತೆಗೆದು ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಅವ್ರು ನಿಮಗೆ ವಿತ್ ಪ್ರೈಸು, ಅದು ಎಷ್ಟು ವೆಯ್ಟ್ ಇದೆ ಎಲ್ಲ ತಿಳಿಸ್ಕೊಡ್ತಾರೆ. ಹಾಗೆ ಇವಾಗ ಏನು ನೋಡ್ತಿದ್ದೀರಾ, ಈ ಲಾಂಗ್ ಬೀಡ್ಸ್ ಹಾರಗಳಿಗೆ ಪೆಂಡೆಂಟ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದು ನಿಮಗೆ ಯಾವ ಲಾಂಗ್ ಹಾರಕ್ಕೆ ಪೆಂಡೆಂಟ್ ಯಾವುದು ಇಷ್ಟ ಆಗುತ್ತೆ ಅದನ್ನು ಮ್ಯಾಚ್ ಮಾಡಿಕೊಂಡು ಕಸ್ಟಮೈಸ್ ಮಾಡಿಸ್ಕೋಬಹುದು, ನಿಮ್ಗೆ ಇಷ್ಟವಾದ ಪೆಂಡೆಂಟ್ನ ಸೆಲೆಕ್ಟ್ ಮಾಡಿಕೊಂಡು. ಹಾಗೆ ಇವಾಗ ನೋಡ್ತಾ ಇರೋಂಥದ್ದು ತುಂಬಾ ಸಿಂಪಲ್ ಆಗಿರೋ ಬೀಡ್ಸ್ ಮುತ್ತಿನ ಹಾರಗಳು, ತುಂಬಾ ಚೆನ್ನಾಗಿದೆ ಇದಂತೂ. ಪರ್ಲ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು 92.5 ಸಿಲ್ವರ್ ಪ್ಯೂರಿಟಿ ಇರುತ್ತೆ. ಇದು ಅಷ್ಟೇ, ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ದರೆ ನೀವು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿದ್ರೆ, ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ, ಅಥವಾ ನೀವು ಶಾಪ್ಗೆ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡಬಹುದು. ಹಾಗೆ ನೀವೀಗ ನೋಡ್ತಾ ಇರುವಂತಹದ್ದು ತುಂಬ ಡಿಫ್ರೆಂಟ್ ಆಗಿದೆ ಮತ್ತು ತುಂಬ ಸಿಂಪಲ್ಲಾಗಿ ಎಲಿಗೆಂಟ್ ಆಗಿರುವಂತಹ ಬೀಡ್ಸ್ ಹಾರಗಳು. ಇಲ್ಲಿ ಬೇರೆ ಬೇರೆ ರೀತಿಯ ಬೀಡ್ಸ್ಗಳನ್ನ ಬಳಸಿ ಮಾಡಿರುವಂತಹದ್ದು. ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದಿತ್ತು. ಸೊ ಇದರಲ್ಲೂ ಅಷ್ಟೇ, ನಿಮ್ಗೆ ಯಾವುದಾದ್ರೂ ಇಷ್ಟ ಇದ್ದರೆ ಸ್ಕ್ರೀನ್ಶಾಟ್ ಮಾಡಿ ನೀವು ಇದನ್ನು ಕಳಿಸ್ಬೋದು, ಅಥವಾ ನೀವು ಇದರ ಸ್ಕ್ರೀನ್ಶಾಟ್ನ ತಗೊಂಡು ನಿಮ್ಮ ನಿಯರ್ ಬೈ ಯಾವುದು ಜುವೆಲ್ಸ್ ಇರುತ್ತೆ ಅಲ್ಲಿ ಕಸ್ಟಮೈಸ್ ಮಾಡಿಸ್ಕೋಬೋದು. ನಾನು ರೆಫರೆನ್ಸ್ಗೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ತುಂಬ ಕಡಿಮೆ ಪ್ರೈಸಿಂದ ಶುರುವಾಗುವಂತಹದ್ದು ಇದು. ತುಂಬಾ ಚೆನ್ನಾಗಿತ್ತು ಸ್ಯಾರಿ ಮತ್ತು ಡ್ರೆಸ್ಗಳಿಗೆ ಮ್ಯಾಚ್ ಆಗೋ ರೀತಿಯಲ್ಲಿ. ಹಾಗೆ ನೀವೀಗ ನೋಡ್ತಾ ಇರುವಂತಹದ್ದು 0.6 ಮಿಲಿ ಇರುವಂತಹ ಬೀಡ್ಸ್ ಹಾರಗಳು, ವ್ಯಾಕ್ಸ್ ಹಾರ ಇದು. ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ ಮತ್ತು ಡ್ರೆಸ್ಗೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.